ಇಲ್ಲಿ ನೋಡಿ, ನಾನು ಈಗ 7 ಫ್ರೇಮ್ ಬಾಕ್ಸಿಂದ 3 ಫ್ರೇಮನ್ನು ಡಿವೈಡ್ ಮಾಡಿದ್ದೀನಿ. ಈ 3 ಫ್ರೇಮು ಕೇಳ್ತಾ ಇದ್ದಲ್ಲ, 2 ಫ್ರೇಮ್ 3 ಫ್ರೇಮ್ ತಗೊಂಡೋಗೋದು ಹೇಗೆ ಅಂತ. ಸೇಮ್ ಮೆಥಡ್, 4 ಫ್ರೇಮ್ ಬಾಕ್ಸ್ ಆದರೆ ತಗೊಂಡೋಗೋಕ್ಕೆ ಬೆಸ್ಟು. 8 ಫ್ರೇಮ್ ಬಾಕ್ಸ್ ಆದರೆ 2 ಫ್ರೇಮ್ ಡಿವೈಡು ಇನ್ನು ಮೇಲೆ ಮಾಡ್ಬೋದು ಮಾಡಿದರೆ, ಅಂದರೆ ಸ್ವಲ್ಪ ಕಷ್ಟ. ಎಂಟಿ ಬಾಕ್ಸ್ ಇದೆ ಅನ್ನೋಂಗಿದ್ರೆ 2 ಫ್ರೇಮ್ ಮಾಡಿ ಇಡ್ಬೋದು. ಏನಕ್ಕೆ ಅಂದರೆ ಬೇರೆ ಯಾವುದಾದ್ರೂ ಡಿವೈಡಿಗೆ ಬಂತು ಅಂದರೆ ಅದನ್ನು ಇದಕ್ಕೆ ಮರ್ಜ್ ಮಾಡಲಿಕ್ಕೆ ಅಂತ ಎಂಟಿ ಬಾಕ್ಸ್ ಇದ್ದರೆ. ಇಲ್ಲಾಂದರೆ ಈ ಡಿವೈಡಿಂಗ್ ಟೈಮು ಕೆಲವೊಂದು ಏರಿಯಾದಲ್ಲಿ ಮುಗೀತು. ನಮ್ಮಲ್ಲಿ ಈಗಲೂ ಡಿವೈಡ್ ಜನವರಿ 8 ತನಕ ಆರಾಮ್ಸೆ ಮುಗಿಸ್ಬೋದು. ಈ ವರ್ಷ ಶಿವರಾತ್ರಿ ಬೇಗ ಬಂದಿರೋದ್ರಿಂದ ಬೇಗ ಬರುತ್ತೆ, ಇಲ್ಲಾಂದರೆ ಫೆಬ್ರವರಿ 8 ತನಕ ನಾನು ಡಿವೈಡ್ ಮಾಡ್ತಿದ್ದೆ. ಇಲ್ಲಿ ನೋಡಿ, ಈ ಥರ ಫ್ರೇಮ್ಸನ್ನು ಒಂದು ಸೈಡ್ ಫುಲ್ ಫಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಫುಲ್ ಫಿಕ್ಸ್ ಇರಬೇಕು ಒಂದು ಸೈಡ್. ಇನ್ನೊಂದು ಸೈಡು ಏನಾದರೂ ಈ ಥರ ಕಡ್ಡಿ ಪೀಸು ಒಣಗಿದ್ದನ್ನು ತಗೊಂಡು ಈ ಥರ ಗ್ಯಾಪಲ್ಲಿಟ್ಟು ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ಈ ಥರ ಆದಾಗ ಈ ಫ್ರೇಮು ಶೇಕ್ ಆಗಲ್ಲ. ನಾನು ಎರಡು ಫ್ರೇಮ್ ಇದ್ದರೆ ಇಲ್ಲೊಂದು ಎಂಟಿ ಫ್ರೇಮ್, ಎರಡೇ ಫ್ರೇಮ್ ತಗೊಂಡೋಗಲ್ಲ ನೀವು. ಅಟ್ಲೀಸ್ಟ್ 4 ಫ್ರೇಮ್ ಬಾಕ್ಸ್ ಆದರೆ 2 + 1 3 ಫ್ರೇಮ್ ಇದ್ದರೆ ಬೆಟರ್ ಟ್ರಾನ್ಸ್ಫರ್ ಮಾಡಲಿಕ್ಕೆ. ಇಲ್ಲ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಟೈಟಾಗಿ ಈ ಥರ ಫಿಕ್ಸಾಗಿ ಒಂದು ಈ ಕಡೆ ಫಿಕ್ಸ್ ಆಗಿರಬೇಕು ಒಂದು ಸೈಡ್, ಇನ್ನೊಂದು ಈ ಥರ ಅಡ್ಡ ಕೂಡ ಕರೆಕ್ಟಾಗಿ ಫಿಕ್ಸ್ ಆಗಿರಬೇಕು. ಇದಕ್ಕೆ ಟಚ್ ಹಾಕೊಂಡಿರಬೇಕು. ನೋಡಿ, ಇದು ಇನ್ನೂ ಟಚ್ ಆಗಿಲ್ಲ. ಇಲ್ಲ, ಮೇ ಬಿ ಅದರದ್ದು ಮೇಣ ಅಂಟಿದ್ದು ಇಲ್ಲಿದೆಯಲ್ಲ, ಈ ಥರ ಮೇಣ ಅಂಟಿದ್ದು ಇಲ್ಲೂ ಇರ್ಬೋದು. ಇಷ್ಟೇ ಮ್ಯಾಕ್ಸಿಮಮ್ ಇದೆ. ಈ ಥರ ಇದ್ದಾಗ ಏನಾದರೂ ದೊಡ್ಡ ಬಾಕ್ಸು 6 ಫ್ರೇಮ್ ಬಾಕ್ಸಲ್ಲ ಆದರೆ 2 ಫ್ರೇಮ್ ನೀವು ತಗೊಂಡು ಹೋಗ್ತೀರಾ ಅಂತ ಆದರೆ ಇನ್ನೂ 2 ಫ್ರೇಮ್ ಎಂಟಿ ಇಟ್ಟು ಈ ಥರ ಅಷ್ಟು ಫ್ರೇಮನ್ನು ಟೈಟ್ ಮಾಡಿಕೊಂಡೇ ತಗೊಂಡೋಗ್ಬೇಕು. ಇಲ್ಲಾಂದರೆ ಏನಾಗುತ್ತೆ, ವೈಬ್ರೇಷನ್ಗೆ ಏನಾದರೂ ಒಂದು ಲೂಸ್ ಆಯಿತು ಅಂತ ಇದ್ದರೂ ಕೂಡ ಆದರೆ ಮಾಡಬೇಕು ನೋಡಿ. ಚಿಕ್ಕ ಕಡ್ಡಿ ಇದು ಈ ಕಡೆ ಟಾಪ್ ಇದೆಯಲ್ಲ, ಇದಕ್ಕಿಂತ ಕೆಳಗಡೆನೇ ಬಂದಿರಬೇಕು. ಇಲ್ಲ ಅಂದರೆ ಕ್ಯಾಪ್ ಸರಿಯಾಗಿ ಕೂತ್ಕೊಳ್ಳಲ್ಲ, ಹುಳಗಳು ಹೊರಗಡೆ ಬರುತ್ತೆ. ಈ ಥರ ಪುಷ್ ಮಾಡಿ ನೋಡಿ, ಇದು ಸ್ವಲ್ಪ ಮೇಲ್ಗಡೆ ಇದೆ ಇದಕ್ಕಿಂತ, ಅದನ್ನು ಕೂಡ ಕೆಳಗಡೆ ಪುಷ್ ಮಾಡಬೇಕು. ಆಮೇಲೆ ಡಿವೈಡ್ ಮಾಡಬೇಕಿದ್ರೆ ನೋಡಿ, ಇದರದ್ದು ಎಂಟ್ರೆನ್ಸ್ ಆ ಕಡೆ ಇದೆ, ಇದರದ್ದು ಎಂಟ್ರೆನ್ಸ್ ಈ ಕಡೆ ಇದೆ. ಡಿವೈಡ್ ಮಾಡಿದ್ದು ಅದೇ ಥರ ಎತ್ತಿ ಈ ಕಡೆ ಇಟ್ಟಿದ್ದು ನಾನು. ಏನಕ್ಕೆ ಅಂದರೆ ಹುಳುಗಳು ನಾರ್ಮಲ್ ಎಂಟ್ರಿ ಆ ಕಡೆ ಫ್ರೇಮಿನ ಈ ಕಡೆ ಸೈಡಿಂದ ಇರುತ್ತೆ, ಅಲ್ಲಿಂದ ಇಳಿದು ಅವಕ್ಕೆ ಎಂಟ್ರಿ ಹೋಗೋಕ್ಕಾಗಲ್ಲ ಅಂತ ವಾಪಸ್ ಈ ಕಡೆ ಬರುತ್ತೆ. ಹೊಸ ಎಂಟ್ರಿ ಆಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೂ ಈಸಿ ಆಗುತ್ತೆ. ಓಕೆ, ಜಾಗ ಚೇಂಜ್ ಆಗಿದೆ ಅಂತ ಅವಕ್ಕೂ ಒಂದು ಅನ್ನಿಸ್ಬೇಕಲ್ವ, ಅದಕ್ಕೆ ಈ ಥರ ಮಾಡಿದ್ದೀನಿ.
ಇದನ್ನ ಏನಕ್ಕೆ ಅಂದರೆ ನಾನು 3 ಫ್ರೇಮ್ ಏನಕ್ಕೆ ಇಟ್ಟಿದ್ದೆ ಅಂದರೆ ಕ್ವೀನ್ ಸೆಲ್ಲಿಗೆ ಬೇಕು ಅಂತ. ಮೂರು ಫ್ರೇಮ್ ಡಿವೈಡ್ ಮಾಡೋದಿದ್ದರೆ ಇದು. ಇಲ್ಲಿ ಮಾರ್ಚಲ್ಲಿ ತುಪ್ಪ ಬರೋದು, ನನಗಿನ್ನೂ ಒಂದು 50 ದಿನ ಟೈಮ್ ಇದೆ. ಇದರಲ್ಲಿ ಈಗ 5 ಫ್ರೇಮಲ್ಲಿ ಇದು ಎಂಟಿ ಫ್ರೇಮ್ ಕೊಟ್ಟಿದ್ದೀನಿ, ಫುಲ್ ಸ್ಟ್ರೆಂತ್ ಇದೆ. ಈಗ ಬೆಳಗ್ಗೆ 8 ಗಂಟೆ, ಈಗಲೇ ಕ್ಯಾಪಲ್ಲಿ ಒಂದು ಇಷ್ಟು ಹುಳ ಇದೆ, ಅಂದರೆ ಈವ್ನಿಂಗ್ ಫುಲ್ ಇರುತ್ತೆ. ಇದು ಇನ್ನು 4 ಫ್ರೇಮ್ ಫುಲ್ ಇದೆಯಲ್ಲ, 5 ಫ್ರೇಮಷ್ಟು ಹುಳ ಇದೆ. ಇನ್ನು ಎರಡು ಫ್ರೇಮು ಈ ಮಂತ್ ಎಂಡಿಗೆ ಫುಲ್ ಆಗಿಬಿಡುತ್ತೆ. ನಾನೇನು ಮಾಡ್ತೀನಿ, ಅದಕ್ಕೆ 22ನೇ ತಾರೀಕು ಇನ್ನು ಒಂದೇ ಒಂದು ಫ್ರೇಮ್ ತೆಗಿತೀನಿ. ಒಂದು ಫ್ರೇಮು ಎರಡು ಫುಲ್ಲು ಅಂದರೆ ಒಂದು ಫ್ರೇಮು ಅದಕ್ಕೆ ಇನ್ನೊಂದು ಫ್ರೇಮಿಂದ ಹುಳ ಇಳಿಸ್ತೀನಿ. ಒಂದು ಫ್ರೇಮ್ ಫುಲ್ಲು ಇಳಿಸಿ 4 ಫ್ರೇಮಲ್ಲಿ ಸಿಂಗಲ್ ಫ್ರೇಮ್ ಡಿವೈಡ್ ಮಾಡಿ ಇಟ್ಟಿರ್ತೀನಿ. ಅದೇನಕ್ಕೆ ಅಂದರೆ ಸೇಫ್ಟಿ ಪರ್ಪಸ್ಸು. ಇನ್ ಕೇಸು ಬೇರೆ ಯಾವ್ದಾದ್ರು ತುಪ್ಪ ಲೇಟ್ ಆಯಿತು ಅಥವಾ ಯಾವ್ದಾದ್ರು ಒಂದು ಕಾಲೋನಿ ಡಿವೈಡಿಗೆ ಬಂತು ಅಂತ ಅನಿಸಿದರೆ ತುಪ್ಪ ಟೈಮಲ್ಲಿ ನೀವು ಒನ್ ಟೈಮ್ ಬೇಸ್ ಸೆಲ್ ಮಾಡಿರುತ್ತೆ, ಸೆಲ್ ಮಾಡಿದ್ದು ಮತ್ತು ಅದೇನಾದರೂ ಸೆಲ್ಲಿಗೆ ಸ್ಟಾರ್ಟ್ ಮಾಡ್ತು ಅಂತ ಆದರೆ ಆವಾಗ ಏನೂ ಮಾಡೋಕ್ಕಾಗಲ್ಲ, ಡಿವೈಡ್ ಮಾಡಲೇಬೇಕು, ಇಲ್ಲಾಂದರೆ ಹಾರೋಗುತ್ತೆ. ರಾಣಿ ಹಾರಬೇಕು ಅಂತ ಮನಸ್ಸು ಮಾಡಿದ್ರೆ ಹಾರೇ ಹಾರುತ್ತೆ. ಅದು ನೀವು ಕಂಟ್ರೋಲ್ ಮಾಡೋದು, ಕ್ವೀನ್ ಸೆಲ್ ಕಟ್ ಮಾಡಿದ್ರೆ ನೀವು ಕಂಟ್ರೋಲ್ ಮಾಡ್ತೀನಿ ಅಂದರೆ ಎಲ್ಲ ಟೈಮಲ್ಲೂ ಆಗಲ್ಲ, ಕೆಲವೊಂದು ಸತಿ ಆಗುತ್ತೆ, ಕೆಲವೊಂದು ಟೈಮ್ ಆಗಲ್ಲ. ಆವಾಗ ಏನು ಮಾಡಬೇಕಾಗತ್ತೆ, 6 ಫ್ರೇಮು 8 ಫ್ರೇಮು ಬಾಕ್ಸಲ್ಲ ಇದ್ದರೆ ಒಂದು 2 ಫ್ರೇಮ್ ತೆಗಿತೀನಿ. 8 ಫ್ರೇಮ್ ಆದರೆ 2 ಫ್ರೇಮ್ ಫುಲ್ ಹುಳನ ತೆಗೆದು ಈ ಒಂದು ಫ್ರೇಮು ಮಾಡಿರ್ತೀನಲ್ಲ, ಇದರಲ್ಲಿ ಮಾಡಿರ್ತೀನಲ್ಲ ಒಂದು ಫ್ರೇಮು, ಅದಕ್ಕೆ ಮರ್ಜ್ ಮಾಡ್ತೀನಿ. ಅದೇ ಥರ ಇನ್ನೊಂದು ಯಾವ್ದಾದ್ರು ಇದ್ದರೆ ಅದನ್ನು ಮರ್ಜ್ ಮಾಡ್ತೀನಿ. ಕ್ವೀನ್ ಫೇಲ್ ಆಗದೆ ಇರೋದ್ರಿಂದ ಒಂದೇ ಫ್ರೇಮಿಗೆ 2 ಫ್ರೇಮು 3 ಫ್ರೇಮ್ ಹುಳನ ಮರ್ಜ್ ಮಾಡ್ಕೋಬೋದು. ಫೇಲ್ ಆಗಿದ್ದರೆ ಮಾತ್ರ ಆಗಲ್ಲ. ಆವಾಗ ರಾಣಿ ಜೊತೆ ಜಾಸ್ತಿ ಹುಳ ಇರಬೇಕು. ಇಲ್ಲಿ ನೋಡಿ, ಇದು ವ್ಯಾಕ್ಸ್ ಮಾತು ಹುಳ. ಗೂಡು ಸ್ಟ್ರೆಂತ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಇದನ್ನೇನು ಲೆಕ್ಕಕ್ಕೆ ತಗೊಳ್ಳಲ್ಲ ಈಗ ಈ ಥರ. ಅದಕ್ಕೆ ನಾನು ಇನ್ಮೇಲೆ ಜನವರಿ 20ಕ್ಕೆ ಇದೆಲ್ಲ ಸೆಲ್ಲಿಗಿಟ್ಟ ಮೇಲೆ ಆಲ್ಮೋಸ್ಟ್ ಮಾಡೋದೆಲ್ಲ 1 ಫ್ರೇಮು ಅಥವಾ ಮ್ಯಾಕ್ಸಿಮಮ್ 2 ಫ್ರೇಮ್.